ಅವರು ಆಲ್ರೆಡಿ ಪರಿಚಯ ಮಾಡಿಸಿದ್ದೀನಿ ಅವರು ಆಲ್ರೆಡಿ ಸುಸ್ತಾಗೋಗಿದ್ದಾರೆ ಮದುವೆ ಪ್ರೊಸೆಸ್ಸಲ್ಲಿ ನನಗೆ ನನ್ನ ಡಾಕ್ಟರ್ ಆಗಿರಕ್ಕೆ ಬಿಡಿ ನನ್ನ ಅಂತ ನನಗೆ ನನ್ನ ಜಗತ್ತಲ್ಲಿ ನಾನು ಕೆಲಸ ಮಾಡ್ಕೊಂಡಿರಕ್ಕೆ ಬಿಡಿ ನನ್ನ ಅಂತ ಆದರೆ ಎಲ್ಲರೂ ಒಂದ್ಸರಿ ಪರಿಚಯ ಮಾಡಿಸ್ಬೇಕು ಮಾತಾಡಿಸ್ಬೇಕು ಅದಕ್ಕೆ ಕರ್ಕೊಂಡು ಬಂದಿದ್ದೀನಿ ಸೊ ಏನಾದರೂ ಕೇಳ್ಬೋದು ನಿಮ್ಮ ಪ್ರಶ್ನೆಗಳಿದ್ದರೆ ಕೇಳಿ ಮಾತಾಡೋಣ ನಮ್ಮ ಮಾಮೂಲಿ ನಮ್ಮ ಮನೆಯವರು ಶಾಸ್ತ್ರಗಳು ಪ್ಲಾನ್ ಮಾಡಿದ್ದಾರೆ ಅದೆಲ್ಲ ಇರುತ್ತೆ ಹದಿನೈದು ರಿಸೆಪ್ಷನ್ ಇರುತ್ತೆ ಹದಿನಾರು ಬೆಳಗ್ಗೆ ಮುಹೂರ್ತ ಇರುತ್ತೆ ಎಕ್ಸಿಬಿಷನ್ ಗ್ರೌಂಡ್ಸ್ ಅಲ್ಲಿ ಸೊ ಹದಿನೈದನೇ ತಾರೀಕು ಅಂದ್ರೆ ಫಸ್ಟ್ ನಾವೇನು ಅನ್ಕೊಂಡ್ವಿ ಸಪ್ರೇಟ್ ಆಗಿ ಎಲ್ಲ ಮಾಡೋಣ ಅಂತ ಅನ್ಕೊಂಡ್ವಿ ಅಂದ್ರೆ ಅಭಿಮಾನಿಗಳಿಗೆ ಸಪರೇಟ್ ಈವೆಂಟ್ ಸಪರೇಟ್ ಇರುತ್ತೆಲ್ಲದನ್ನ ಯೋಚನೆ ಮಾಡಿದ್ವಿ ಆದ್ರೆ ಏನ್ ಮಾಡಿದ್ರು ಅಭಿಮಾನಿಗಳು ಅಂದ್ರೆ ಈವೆಂಟ್ಗೆ ಬಂದೇ ಬರ್ತಾರೆ ಆಕ್ಚುಲಿ ಸೊ ಸಪ್ರೇಟ್ ಆಗಿ ಮಾಡೋದಕ್ಕಿಂತ ಅವ್ರಿಗೂ ಇನ್ವೈಟ್ ಇದ್ರೆ ಬೆಟರ್ ಅಂತ ಹೇಳಿ ಅದಕ್ಕೆ ತುಂಬಾ ಎಕ್ಸಿಬಿಷನ್ ಗ್ರೌಂಡ್ಸ್ ಅನ್ನೋ ಒಂದು ಜಾಗನ ಚೂಸ್ ಮಾಡಿದ್ರು ಎಲ್ಲದಕ್ಕೂ ಸೊ ಹಾಗಾಗಿ ಎಲ್ಲರಿಗೂ ವ್ಯವಸ್ಥೆ ಇರುತ್ತೆ ಅಭಿಮಾನಿಗಳಿಗೆ ಕೂಡ ವ್ಯವಸ್ಥೆ ಇರುತ್ತೆ ಅವ್ರಗಳಿಗೆ ಅಂತಾನೆ ಒಂದು ಎಂಟ್ರಿ ಇರುತ್ತೆ ಅವ್ರುಗಳು ಬಂದು ಆಶೀರ್ವಾದ ಮಾಡಿ ನೋಡಿಕೊಂಡು ಊಟ ಮಾಡ್ಕೊಂಡು ಹೋಗ್ಬೋದು ಹಂಗೆ ಎಲ್ಲ ತರ ವ್ಯವಸ್ಥೆ ಆಗಿದೆ ರಿಸೆಪ್ಷನ್ ಮತ್ತೆ ಮೂರ್ತಕ್ಕೆ ಎರಡಕ್ಕೂ ಸೊ ಎಲ್ರು ಯಾವಾಗ ಬೇಕಾದ್ರೂ ಬರ್ಬೋದು ಇಂಡಿಯಾ ಲೆಟರ್ ಥಾಟ್ ಅದನ್ನ ಇಡೀ ಒಂದು ರಿ ಮ್ಯಾರೇಜ್ ಆಗೋದ್ ಟು ವೆರಿ ಆನಿಸ್ಟ್ ಹಂಗೆ ಅದು ಕಾರ್ಟೂನ್ ಶುರುವಾಗಿದ್ದು ಕುಟುಂಬ ಕುಟುಂಬದ ಬಂದಾಗ ತಂದೆ ತಾಯಿಗಳಿಗೆ ಅವ್ರಿಗಂತ ಆಚೆಗಳು ಇರುತ್ತೆ ಇಲ್ಲ ನಾನು ನಮ್ಮ ನೆಂಟರು ನಮ್ಮ ರಿಲೇಟಿವ್ಸು ನಮ್ಮ ಜನಕ್ಕೆ ನಮ್ಮ ಊರಲ್ಲಿ ನಾವು ಹಾಕಿಸ್ಲೇಬೇಕು ಅಂತ ನನ್ನ ತಂದೆ ತಾಯಿ ಇದ್ರು ಅದರ ನಂತರ ಅಭಿಮಾನಿಗಳು ಅವ್ರಿಗೊಂದು ನಾನು ಕಾರ್ಯಕ್ರಮ ಮಾಡಲೇಬೇಕು ಇಷ್ಟೆಲ್ಲ ಅಂದರೆ ಏನೇ ಮಾಡಿದ್ರು ಅವರಿಲ್ಲೇ ಮಾಡೋಕ್ಕಾಗಲ್ಲ ಸೊ ಅವ್ರಿಗೊಂದು ಕಾರ್ಯಕ್ರಮ ಮಾಡಬೇಕು ಅವ್ರಿಗೆ ಮತ್ತೊಂದು ಊಟ ಹಾಕ್ಸ್ಬೇಕು ಜೊತೆಗೆ ಫ್ರೆಂಡ್ಸು ಮತ್ತು ನಮ್ಮ ಇಂಡಸ್ಟ್ರಿ ಫ್ರೆಂಡ್ಸು ಸೊ ಅದ್ರ ಜೊತೆಗೆ ನನಗೆ ಗೊತ್ತಿರುವಂಥ ಲೀಡರ್ಸ್ ಅಂದ್ರೆ ಎಲ್ಲ ನನ್ನ ನಂದು ಬಳಗ ಒಂದು ಸ್ವಲ್ಪ ದೊಡ್ಡದು ನನ್ನ ಯು ಎಸ್ ಇಂದ ಫ್ರೆಂಡ್ಸ್ ಬರ್ತಿದಾರೆ ದುಬೈಯಿಂದ ಫ್ರೆಂಡ್ಸ್ ಬರ್ತಿದಾರೆ ಆಸ್ಟ್ರೇಲಿಯಿಂದ ಬರ್ತಿದಾರೆ ಆದರೆ ನನ್ನ ಸ್ಕೂಲ್ ಫ್ರೆಂಡ್ಸಿಂದ ಹಿಡಿದು ಇದುವರೆಗೂ ನಾನು ಎಲ್ಲರೂ ನನ್ನ ಜೊತೆ ತುಂಬ ಚೆನ್ನಾಗಿ ಟಚ್ ಅಲ್ಲಿ ಸೊ ಆ ಬಡಗ ದೊಡ್ಡದು ಎಲ್ಲರಿಗೂ ಎಲ್ಲದನ್ನು ಸಪ್ರೇಟಾಗಿ ಆಗಲ್ಲ ಹಂಗಾಗಿ ಒಟ್ಟಿಗೆ ಮಾಡೋಣ ಅಂತ ಹೇಳಿ ಡಿಸೈಡ್ ಮಾಡಿ ಎಕ್ಸಿಬಿಷನ್ಗಳನ್ನ ಶುರು ಮಾಡಿದ್ದು ಸೊ ಇಷ್ಟೆಲ್ಲ ದೊಡ್ಡದಾಗಿ ಮಾಡಬೇಕಾದ್ರೆ ಇನ್ವಿಟೇಷನ್ ಅಂತ ಬಂದಾಗ ಡೆಫಿನೆಟ್ಲಿ ಆ ದೊಡ್ಡ ದೊಡ್ಡ ಇನ್ವಿಟೇಷನ್ಗಳನ್ನೇ ನಮಗೆ ತೋರಿಸ್ತಾರೆ ನಂಗೆ ಅದು ನೋಡಿದಾಗ ಸ್ವಲ್ಪ ಭಯ ಆಯ್ತು ಇದು ಇಟ್ಸ್ ಇಟ್ ಜಸ್ಟ್ ಅನ್ ಇನ್ಫಾರ್ಮೇಷನ್ ನನ್ನ ಒಂದು ಇನ್ವಿಟೇಷನ್ ಅದು ಅದರಲ್ಲಿ ನನ್ನ ಮದುವೆ ಆಗುತ್ತೆ ಏನಾಗುತ್ತೆ ಅಷ್ಟನ್ನಷ್ಟೇ ಹೇಳೋಕ್ಕೆ ಇರೋದು ಅದಕ್ಕೆ ನನಗೆ ಇನ್ವೆಸ್ಟ್ ಮಾಡೋಕ್ಕೆ ಇಷ್ಟ ಆಗಿಲ್ಲ ಅದ್ರ ಬದಲು ಇನ್ನೊಂದು ಇಷ್ಟ ಅದರಲ್ಲಿ ಊಟ ಹಾಕೋಕ್ಕೆ ದುಡ್ಡು ಆಗುತ್ತೆ ಬೇರೆ ಕಡೆ ಖರ್ಚು ಮಾಡ್ಬೋದು ಅಂತ ಯೋಚನೆ ಮಾಡಿದೆ ಸೊ ಏನು ಮಾಡ್ಬೋದು ಅಂತ ಯೋಚನೆ ಮಾಡಬೇಕಾದ್ರೆ ಓಕೆ ನಾನು ಪರ್ಸ್ನಲಾಗಿ ಅಡ್ರೆಸ್ ಮಾಡಿದಂಗೆ ಇರಬೇಕು ಅಂತ ಪರ್ಸನಲ್ ಆಗಿ ಅಡ್ರೆಸ್ ಇರಕ್ಕೆ ಯಾವಾಗಲೂ ಪತ್ರ ಬರಿತೀವಲ್ಲ ಪರ್ಸ್ನಲಾಗಿ ಒಂದು ಮೆಸೇಜ್ ಟೈಪ್ ಮಾಡಿ ಕಳಿಸ್ತೀವಿ ಪತ್ರ ಬರಿತೀವಲ್ಲ ಹಂಗೆ ಆ ಅಲ್ಲಿ ಇರಲಿ ಅಂತ ಹಂಗೆ ಐಡಿಯಾ ಬಂದಿತ್ತು ಸೊ ಹಂಗೆ ಐಡಿಯಾ ಬಂದಾಗ ಫಸ್ಟ್ ಇಂಗ್ಲೆಂಡ್ ಲೇಟರಲ್ಲೇ ಪ್ರಿಂಟ್ ಹಾಕ್ಸೋಣ ಅಂತ ಯೋಚನೆ ಮಾಡಿದೆ ಅದಾದ್ಮೇಲೆ ಅದನ್ನ ಒಂಚೂರು ಕಸ್ಟಮೈಸ್ ಮಾಡ್ಸೋಣ ಮದುವೆ ಒಂದು ನಮ್ಮ ಈವೆಂಟ್ ಅನ್ನು ಕಸ್ಟಮೈಸ್ ಮಾಡಿಸೋಣ ಅಂತ ಹೇಳಿ ಅದನ್ನ ದನಧನ್ಯ ಮದುವೆ ಅಂದ್ರೆ ನಮ್ಮ ಬಾದಲ್ ಹತ್ರ ಮದುವೆ ಡಿಸೈನ್ ಮಾಡಿಸಿ ಕಸ್ಟಮೈಸ್ ಮಾಡಿಸಿ ಅದನ್ನು ಪ್ರಿಪೇರ್ ಮಾಡಿದ್ವಿ ಇಲ್ಲವ ಅದು ಅದು ಒಂದ್ಸರಿ ನಾನು ನನ್ನ ಊರಿಗೆ ಹೋದಾಗ ಎಲ್ಲ ನಾನು ನೋಡ್ತಾ ಇರ್ತೀನಲ್ಲ ನಮ್ಮ ಊರು ಸ್ಕೂಲಲ್ಲಿ ಎಷ್ಟು ಮಕ್ಕಳಿದ್ದಾರೆ ಏನು ಮಾಡ್ತಿದ್ದಾರೆ ಎಲ್ಲರೂ ಒಂದು ಒಂದು ಎಂಬತ್ತಾರು ಮಕ್ಕಳು ಓದ್ತಿದ್ದಾರಲ್ಲಿ ಆ್ಯಂಡ್ ಬೇರೆ ಬೇರೆ ಸ್ಕೂಲಿನ ಬಸ್ಗಳು ಬಂದು ಇವಾಗ ಹಳ್ಳಿಗಳನ್ನು ಮಕ್ಕಳನ್ನ ಕರ್ಕೊಂಡು ಹೋಗ್ತಾರೆ ಅಂದರೆ ಪ್ರೈವೇಟ್ ಸ್ಕೂಲ್ಗಳು ಎಲ್ಲರೂ ಇದ್ರ ಮಧ್ಯ ಅಲ್ಲಿ ಹೋಗೋಕೆ ಆದರೆ ಅಲ್ಲಿ ಓದ್ತಿರೋ ಮಕ್ಕಳಿಗೆ ಒಂಚೋದು ಅಂದರೆ ಫೆಸಿಲಿಟೀಸ್ ಚೆನ್ನಾಗಿರಲಿ ಎಂಬ ಕಾರಣಕ್ಕೆ ಮಾಡಿದ್ದಾರೆ ಅಂದರೆ ಇನ್ನು ಮಾನೇಜ್ ಸೋಮಣ್ಣ ಓಡಿಸೇ ಓಡಿಸ್ಬೇಕಲ್ಲ ಮದುವೆ ಅಂತ ಬಂದಾಗ ಮನೆ ಮುಂದೆ ಚಪ್ಪಳ ಹಾಕ್ಸಿ ಮನೆ ಅಲಂಕಾರ ಮಾಡಿ ಎಲ್ಲ ಮಾಡ್ತಾರೆ ಅದರ ಜೊತೆಗೆ ಸ್ಕೂಲು ಚೆನ್ನಾಗಿದ್ರೆ ಚೆನ್ನಾಗಿರುತ್ತೆ ಅಂತ ಅನಿಸ್ತು ಸೊ ಹಂಗಾಗಿ ಅದೊಂದು ನಾವು ಮಾಡೋದಷ್ಟೇ ಮದ್ವೆ ಅಂಡ್ ಏನಾದ್ರು ಒಂದು ಅಂದ್ರೆ ಇಷ್ಟೆಲ್ಲ ಕರ್ಶ್ಮಾಡಿ ಏನೋ ಒಂದ್ ಮಾಡ್ತಿರ್ತೀವಲ್ಲ ಅದ್ರ ಮಧ್ಯೆ ನಮ್ಮ ಸಮಾಧಾನಕ್ಕೂ ಒಂದು ಮಾಡಬೇಕಲ್ಲ ಈಗ ಕುಟುಂಬದ ಸಮಾಧಾನಕ್ಕೆ ಇನ್ನೆಲ್ಲರ ಸಮಾಧಾನಕ್ಕೂ ಎಲ್ಲ ಮಾಡ್ತಾ ಇರ್ತಿವಿ ನಮಗೂ ಅಂತ ಒಂದು ಸಮಾಧಾನ ಇರಬೇಕಲ್ಲ ಅದಕ್ಕೆ ಅದು ಶಾಲೆ ಕಾರ್ಯಕ್ರಮ ಮಾಡಿ